ಪಿಗರ್ ಏನ್ ಮಾಡ್ತಾ ಇದ್ದಾನೆ ಯಾವ್ದಾದ ಪುಸ್ತಕ ಪುಷ್ಪ ರಾಜ್ ಬಲೋ ಪುಷ್ಪ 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 ಹೀಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ಟ್ ಕೊಟ್ಟತಿಂತಾರೆ ಬಡ್ಡಿ ಮಕ್ಕಳು ಪುಷ್ಪ ಪುಷ್ಪ ಅಣ್ಣಮೇವ್ರ ಅಲಂ ಪುಷ್ಪ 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 ಏ ಪುಷ್ಪ ಅಂದ್ರ ಹುಡುಗಿಯಲ್ಲ ಪುಷ್ಪ ಪುಷ್ಪ ಪುಷ್ಪಂದ್ರ ಹುಡುಗಂತಾರೆ ಪುಷ್ಪ ಪುಷ್ಪ ರಾಜ ಪುಷ್ಪ ಪುಷ್ಪ ರಾಜ್ ಬಗ್ಗೋದೇ ಇಲ್ಲ ಹಾಳ ಹಾ ಒಂದು ನಿಮ್ಮ ಅಳ ಏ ಹೇಳ ಬಗ್ಗಂಗಿಲ್ಲ ಪುಷ್ಪ ಇವಾಗಾದ್ರೆ ಈ ಮಲ್ಕ ಬೈಕ್ಚುಲಿ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು ನೀನು ಜನ್ಮ ಪಾವನವಾಗಿ ಹೋಗ್ತಿತ್ತು